ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ನನ್ನ ಚಾನಲ್ ಆತ್ಮದಂತ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಭವ್ಯಗೌಡರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಿಕೊಂಡಿದ್ದಾರೆ. ಅದಲ್ಲದೆ ಭವ್ಯಗೌಡರ ಹುಟ್ಟಿದಬ್ಬಕ್ಕೆ ಯಾರೆಲ್ಲ ವಿಶ್ ಮಾಡಿದ್ದಾರೆ, ತ್ರಿವಿಕ್ರಮ್ ಅವರು ಕೊಟ್ಟ ಸರ್ಪ್ರೈಸ್ ಏನು ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಿಗ್ ಬಾಸ್ Kannada ಸೀಸನ್ 11 ಕಾರ್ಯಕ್ರಮದಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಮಾಡಿದ ಸ್ಪರ್ಧಿ ಬಂದು ಭವ್ಯಗೌಡ. ಟಾಸ್ಕ್ನಲ್ಲಿ ಯಾವುದೇ ಪುರುಷ ಸದಸ್ಯರಿಗೂ ಕಮ್ಮಿ ಇಲ್ಲದ ಹಾಗೆ ಪರ್ಫಾರ್ಮೆನ್ಸ್ ನೀಡುತ್ತಿದ್ದ ಭವ್ಯಗೌಡ ಅವರು ಅತಿ ಹೆಚ್ಚು ಬಾರಿ ಮಹಿಳಾ ಕ್ಯಾಪ್ಟನ್ ಹಾಗೂ ಕ್ಯಾಪ್ಟನ್ ಆಗಿ ಸ್ಪರ್ಧೆಯಾಗಿದ್ದಾರೆ. ಅದಲ್ಲದೆ ಕಿಚ್ಚ ಸುದೀಪ್ ಅವರಿಂದ ಚಪ್ಪಾಳೆ ಪಡೆದ ಏಕೈಕ ಮಹಿಳಾ ಸ್ಪರ್ಧೆಯಾಗಿದ್ದಾರೆ ಭವ್ಯಗೌಡ ಅವರು ಈ ಸೀಸನ್ನಲ್ಲಿ. ಈಗ ಭವ್ಯಗೌಡ ಅವರು ತಮ್ಮ ಹುಟ್ಟುಹಬ್ಬ ಸಂಭ್ರಮದಲ್ಲಿದ್ದಾರೆ. ಹೌದು, ಫೆಬ್ರವರಿ 26ರಂದು ಭವ್ಯಗೌಡ ಅವರು ತಮ್ಮ ಜನ್ಮದಿನವನ್ನು ಅದ್ದೂರಿಯಾಗಿ ಆಚರಿಸಿಕೊಂಡಿದ್ದರು. ಫೆಬ್ರವರಿ 26, 1999ರಂದು ಜನಿಸಿದ ಭವ್ಯಗೌಡ ಅವರಿಗೆ ಈಗ 26 ವರ್ಷ ವಯಸ್ಸಾಗಿದೆ. ತಮ್ಮ 26ನೇ ಹುಟ್ಟುಹಬ್ಬವನ್ನು ಭವ್ಯಗೌಡ ಅವರು ಭರ್ಜರಿಯಾಗಿ ಆಚರಿಸಿಕೊಂಡಿದ್ದಾರೆ. ಅದಲ್ಲದೆ ಭವ್ಯಗೌಡರ ಫ್ಯಾಮಿಲಿ ಹಾಗೂ ಫ್ಯಾನ್ಸ್ ಬರ್ತ್ಡೇ ಸೆಲೆಬ್ರೇಷನಲ್ಲಿ ಭಾಗಿಯಾಗಿದ್ದರು. ಭವ್ಯಗೌಡ ಅವರ ಬರ್ತ್ಡೇ ಇವೆಂಟಿಗಾಗಿ ತಯಾರು ಮಾಡಲಾಗಿದ್ದ ಗ್ರ್ಯಾಂಡ್ ಡೆಕೋರೇಷನ್ ಇದು. ಅದಲ್ಲದೆ ಈ ಡೆಕೋರೇಷನ್ ಥೀಮ್ ಏನಂತಂದರೆ ಬ್ಲ್ಯಾಕ್ ಅಂಡ್ ವೈಟ್ ಥೀಮಿಂದ ತಮ್ಮ ಬರ್ತ್ಡೇಯನ್ನು ಆಚರಿಸಿಕೊಂಡಿದ್ದಾರೆ. ಅಂದ ಹಾಗೆ ಭವ್ಯಗೌಡ ಅವರು ತಮ್ಮ ಥೀಮ್ಗೆ ತಕ್ಕ ಹಾಗೆ ಬ್ಲ್ಯಾಕ್ ಡ್ರೆಸ್ನಲ್ಲಿ ಮಿರ ಮಿರ ಮಿಂಚಿದ್ದಾರೆ ಅಂತಲೇ ಹೇಳ್ಬೋದು. ಭವ್ಯಗೌಡ ಅವರ ಹುಟ್ಟುಹಬ್ಬಕ್ಕೆ ಫ್ಯಾಮಿಲಿ, ಫ್ರೆಂಡ್ಸ್ ಹಾಗೂ ತಮ್ಮ ಆತ್ಮೀಯರು ಕೂಡ ಪಾಲ್ಗೊಂಡಿದ್ದರು. ಭವ್ಯಗೌಡ ಅವರ ಬರ್ಡೇಗೆ ಬಿಗ್ ಬಾಸ್ ಸೀಸನ್ 10 ಕಂಟೆಸ್ಟೆಂಟ್ ಆಗಿರುವಂತಹ ಬೆಂಕಿ ಅಂತಲೇ ಫೇಮಸ್ ಆಗಿರುವಂತಹ ತನಿಷಾ ಅವರು ವಿಶೇಷವಾಗಿ ಭವ್ಯಗೌಡರಿಗೆ ಹುಟ್ಟುಹಬ್ಬನ ಶುಭಾಶಯ ಕೋರಿದ್ದಾರೆ ಅಂತಲೇ ಹೇಳ್ಬೋದು. ಅಂದಹಾಗೆ ತುಕಾಲಿ ಸಂತೋಷ್ ಅವರ ಹೆಂಡತಿಯಾಗಿರುವಂತಹ ಮಾನಸ್ ಅವರು ಕೂಡ ಭವ್ಯಗೌಡ ಅವರಿಗೆ ವಿಶ್ ಮಾಡಿದ್ದಾರೆ. ಹೌದು, happy birthday darling, stay Khush forever ಅಂತ ಹೇಳಿ ಭವ್ಯಗೌಡ ಅವ್ರಿಗೆ ವಿಶ್ ಮಾಡಿದ್ದಾರೆ. ಅಂದ ಹಾಗೆ ಭವ್ಯಗೌಡ ಅವರ ಭರ್ಜರಿ ಬರ್ಡೇ ಪಾರ್ಟಿಗೆ ತ್ರಿವಿಕ್ರಮ್ ಅವರು ಬಂದಿರಲಿಲ್ಲ. ಯಾಕಂತಂದರೆ ತ್ರಿವಿಕ್ರಮ್ ಅವರು CCL ಅಲ್ಲಿ ಬ್ಯುಸಿ ಆಗಿದ್ದಾರೆ. ಅದಲ್ಲದೆ ತ್ರಿವಿಕ್ರಮ್ ಅವರು ಭವ್ಯಗೌಡರಿಗೋಸ್ಕರ ವಿಶೇಷವಾಗಿ ವಿಶ್ ಕೂಡ ಮಾಡಿದ್ದಾರೆ. ಹೌದು, ತ್ರಿವಿಕ್ರಮ್ ಅವರ ಹೊಸ ಪ್ರಾಜೆಕ್ಟ್ ಆಗಿರುವಂತಹ ಮುದ್ದು ಸೊಸೆ ಸೀರಿಯಲ್ ಸೆಟ್ನಿಂದ ಭವ್ಯಗೌಡರಿಗೆ ತ್ರಿವಿಕ್ರಮ್ ಅವರು ವಿಡಿಯೋ ಕಾಲ್ ಮಾಡುವ ಮೂಲಕ ವಿಶ್ ಮಾಡಿದ್ದಾರೆ ತ್ರಿವಿಕ್ರಮ್ ಅವರು. ಅದಲ್ಲದೆ ಇದಂತೂ ತ್ರಿವ್ಯ ಫ್ಯಾನಿಗಾಗಿರ್ಬೋದು, ಭವ್ಯಗೌಡ ಹಾಗೂ ತ್ರಿವಿಕ್ರಮ್ ಫ್ಯಾನಿಗೆ ತುಂಬಾ ಖುಷಿ ಉಂಟು ಮಾಡಿದೆ. ಅದಲ್ಲದೆ ತ್ರಿವಿಕ್ರಮ್ ಅವರು ಭವ್ಯಗೌಡರ ಹುಟ್ಟುಹಬ್ಬಕ್ಕೆ ವಿಡಿಯೋ ಕಾಲ್ ಮಾಡುವ ಮೂಲಕ ವಿಶ್ ಮಾಡಿರುವ ಒಂದು ಫೋಟೋವನ್ನು ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ತ್ರಿವಿಕ್ರಮ್ ಅವರು ಹಂಚಿಕೊಂಡಿದ್ದಾರೆ. ಅದಲ್ಲದೆ ಹ್ಯಾಪಿ ಬರ್ಡೇ ಪುಣ್ಯಕುಟಿ, ಸ್ಟೇ ಬ್ಲೆಸ್ಡ್, ಸದಾ ಖುಷಿ ಖುಷಿಯಾಗಿರು ಅಂತೇಳಿ ತ್ರಿವಿಕ್ರಮ್ ಅವರು ಭವ್ಯಗೌಡರು ವಿಶ್ ಮಾಡಿದ್ದಾರೆ. ಇದಂತೂ ತ್ರಿವ್ಯ ಫ್ಯಾನಿಗಾಗಿರ್ಬೋದು, ತ್ರಿವಿಕ್ರಮ್ ಭವ್ಯಗೌಡರ ಫ್ಯಾನಿಗಂತ ಹಬ್ಬನೇ ಆಗಿದೆ ಅಂತಾನೆ ಹೇಳ್ಬೋದು. ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಿಗ್ ಬಾಸ್ ಮನೆಗೆ ರಗಡ್ಡಾಗಿ ಎಂಟ್ರಿ ಕೊಟ್ಟಿರುವಂತಹ ರಜತ್ ಅವರು ಕೂಡ ಭವ್ಯಗೌಡ ಅವರಿಗೆ ವಿಶ್ ಮಾಡಿದ್ದಾರೆ. ಭವ್ಯ, ತ್ರಿವಿಕ್ರಮ್ ಹಾಗೂ ರಜತ್ ಅವ್ರ ಫ್ರೆಂಡ್ಶಿಪ್ ನೋಡೋಕೆ ಚೆನ್ನಾಗಿತ್ತು ಬಿಗ್ ಬಾಸ್ ಮನೆಯಲ್ಲಿ. ಇವರು ಕೂಡ ವಿಶ್ ಮಾಡಿದ್ದಾರೆ. ಹಾಗೆ ಅನುಷ್ ಅವರು ಕೂಡ ವಿಶ್ ಮಾಡಿದ್ದಾರೆ ಭವ್ಯಗೌಡ ಅವ್ರ ಬರ್ಡೇಗೆ. ಹಾಗೆ ಧರ್ಮ ಕೀರ್ತಿರಾಜ್ ಅವರು ಕೂಡ ಭವ್ಯಗೌಡ ಅವ್ರ ಬರ್ಡೇ ವಿಶ್ ಮಾಡಿದ್ದಾರೆ. ಗೀತಾ ಸೀರಿಯಲ್ ನಟ ನಟಿಯರು ಕೂಡ ಭವ್ಯಗೌಡ ಅವ್ರ ಬರ್ಡೇಗೆ ವಿಶ್ ಮಾಡಿದ್ದಾರೆ. ಅಂದ ಹಾಗೆ ಬಿಗ್ ಬಾಸ್ ತೆಲುಗು ಸೀಸನ್ ಈ ಸೀಸನ್ ವಿನ್ನರ್ ಆದಂತಹ ನಿಖಿಲ್ ಅವರು ಕೂಡ ಭವ್ಯಗೌಡ ಅವ್ರ ಬರ್ಡೇಗೆ ವಿಶ್ ಮಾಡಿದ್ದಾರೆ. ಹೀಗಿತ್ತು ಭವ್ಯಗೌಡ ಅವ್ರ ಬರ್ಡೇ ಸೆಲೆಬ್ರೇಷನ್. ಅದಲ್ಲದೆ ತ್ರಿವಿಕ್ರಮ್ ಕೊಟ್ಟ ಸರ್ಪ್ರೈಸ್ ಬಗ್ಗೆ ನಿಮಗೆ ಹೇಗೆ ಅನ್ಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ಜೋಡಿ ಬಗ್ಗೆ ನಿಮಗೆ ಹೇಗೆ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಅನ್ಸಲ್ ಸಬ್ಸ್ಕ್ರೈಬ್ ಮಾಡಿ.